ಇವತ್ತಿನ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನಾಂಕದ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇನ್ನು ಇವತ್ತಿನ ದಿನಾಂಕದಲ್ಲಿ ದ್ವಾದಶ ರಾಶಿಗಳ ಫಲಾನುಫಲ ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಮೇಷ ರಾಶಿಯವ್ರಿಗೆ ಹೇಗಿದೆ ಇವತ್ತಿನ ದಿನ?
ನೋಡಿ, ಮೊದ ಹನ್ನೆರಡು ರಾಶಿಗಳ ಫಲನ ಹೇಳ್ತೀನಿ.
ಹ್ಮ್
ಹಾಗೆ ಇದು ಒಂದು ವಾರ ಕೂಡ ಇದು ಅನ್ವಯಿಸುತ್ತೆ ಅಂತ ಹೇಳ್ತೀನಿ. ಸೊ ಒಂದು ವಾರಕ್ಕೆ ಅನ್ವಯಿಸುತ್ತೆ ಅಂತಂದರೆ ಕೆಲವೊಂದು ರೆಮಿಡಿಗಳನ್ನ ಕೂಡ ಹೇಳ್ತಾ ಬರ್ತೀನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ನೋಡಿ, ಮೂರನೇ ಮನೇಲಿ ಶುಕ್ರ ಮತ್ತು ಗುರು ಇರ್ತಾರೆ. ಮೇಷರಾಶಿಯವರಿಗೆ ಹನ್ನೆರಡನೇ ಮನೇಲಿ ಶನಿ ಇರ್ತಾರೆ. ಹನ್ನೆರಡನೇ ಮನೇಲಿ ಶನಿ ಇದ್ದಾಗ ಯಾವುದೋ ಅವರು ಒಂದು ಯಾವುದಾದ್ರೂ ಒಂದು ಕೆಲಸದಲ್ಲಿ ಅವರು ಗುರು ಶುಕ್ರ ಮೂರನೇ ಮನೇಲಿ ಇರೋದು ತುಂಬ ಒಳ್ಳೆಯದು. ಯಾಕಂದರೆ ಯಾವ ಯಾರ ಯಾರ್ದಾದ್ರೂ ಬಂಧು ಬಳಗದವರಿಂದ ಇರ್ಬೋದು, ಅಥವಾ ಇವ್ರಿಗೆ ಯಾವುದಾದ್ರೂ ದುಡ್ಡು ಬರೋದಿರ್ಬೋದು, ಇವ್ರು ಕೆಲಸ ಮಾಡೋ ಜಾಗದಲ್ಲಿರ್ಬೋದು, ಎಲ್ಲೋ ಒಂದು ಕಡೆ ಇವ್ರಿಗೆ ಪಾಸಿಟಿವ್ ಆಗುತ್ತೆ. ಅಂದರೆ ಯಾವುದೋ ಒಂದು ಕಡೆಯಿಂದ ಇವ್ರಿಗೆ ಈ ವಾರದಲ್ಲಿ ಇವ್ರಿಗೆ ತುಂಬ ಚೆನ್ನಾಗಾಗುತ್ತೆ, ತುಂಬ ದುಡ್ಡು ಬರುತ್ತೆ ಅಂತ ಹೇಳ್ತೀನಿ. ಆದರೆ ಶನಿ ಹನ್ನೆರಡನೇ ಮನೇಲಿ ಇರೋದ್ರಿಂದ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಇವ್ರು ಯಾವುದಾದ್ರೂ ಸಂಸ್ಥೆ ನಡೆಸ್ತಿದ್ರೆ ಅಥವಾ ಇವರೇನಾದರೂ ಬೇರೆ ಏನಾದರೂ ಇವರೇ ಇವರಾಗಿ ಇವರು ಏನಾದರೂ ಸಂಸ್ಥೆ ಆಗಿರ್ಬೋದು, ಇಲ್ಲ ಇವರು ಓನರಾಗಿ ಇತ್ಕೊಂಡು ನಡೆಸಿದ್ರೆ ಕೆಲ್ಸ ಕೆಲಸದವ್ರ ಕಡೆಯಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಥವಾ ಅವ್ರಿಗೆ ಸ್ಯಾಲ್ರಿ ಕೊಟ್ಟಿಲ್ವೋ, ಏನಾದರೂ ಒಂದು ಜಗಳಗಳು ಕದನಗಳು ಈ ಥರ ಆಗ್ತಾ ಇರುತ್ತೆ ಮೇಷರಾಶಿಯವರಿಗೆ. ಅದನ್ನು ಸ್ವಲ್ಪ ಸರಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಇವರು ಕಂಪ್ಲೀಟಾಗಿ ಇವ್ರಿಗೆ ಏನಪ್ಪ ಅಂತಂದರೆ ನೋಡಿ, ಇವ್ರಿಗೆ ಆರನೇ ಮನೇಲಿ ಸೂರ್ಯ ಮತ್ತು ಕೇತು ಇರ್ತಾರೆ. ಮೇಷರಾಶಿಯವ್ರಿಗೆ ಆರನೇ ಮನೇಲಿ ಸೂರ್ಯ ಮತ್ತು ಐದನೇ ಮನೇಲಿ ಸೂರ್ಯ ಮತ್ತು ಕೇತು ಇರ್ತಾರೆ. ಇವ್ರ ಮಕ್ಕಳ ವಿಷಯ ಅಂತ ನೋಡಿದಾಗ ಇವ್ರ ಮನೇಲಿ ಮಕ್ಕಳಿಗೆ ಯಾವುದಾದ್ರೂ ಒಂದು ಒಳ್ಳೆ ಜಾಬ್ ಸಿಕ್ಕುವಂಥ ಒಂದು ಇದಿರ್ಬೋದು, ಅಥವಾ ಮಕ್ಕಳಿಂದ ಏನಾದರೂ ಒಂದು ಒಳ್ಳೆ ಇದನ್ನು ಇವರು ಕಿವಿಯಲ್ಲಿ ಕೇಳ್ತಾರೆ ಅಂತ ಹೇಳ್ಬೋದು. ಈ ವಾರದಲ್ಲಿ ತುಂಬ ಚೆನ್ನಾಗಿ ಯಾವುದೋ ಒಂದು ಇದರಿಂದ ಇವ್ರಿಗೆ ಇದಾಗಿರ್ಬೋದು. ಆದರೆ ರಾಹುನು ಮತ್ತು ಹನ್ನೊಂದನೇ ಮನೇಲಿ ಇರ್ತಾರೆ. ರಾಹು ಹನ್ನೊಂದನೇ ಮನೇಲಿ ಇರೋದು ಎಲ್ಲೋ ಒಂದು ಕಡೆ ಇವ್ರಿಗೆ ಒಳ್ಳೇದನ್ನೇ ಮಾಡ್ತಾನೆ. ಯಾಕಂದರೆ ರಾಹುವನ್ನ ತುಂಬ ಆರಾಧಿಸ್ಬೇಕಾಗುತ್ತೆ ಮೇಷರಾಶಿಯವರು, ಒಂದು ಕಡೆ ಒಳ್ಳೇದನ್ನೇ ಮಾಡ್ತಾನೆ ಅಂತ ಹೇಳುತ್ತೆ. ಕುಟುಂಬದವರಿಂದ ಸ್ವಲ್ಪ ಏನಾದರೂ ತೊಂದರೆ ಇರುತ್ತೆ ಮೇಷರಾಶಿಯವ್ರಿಗೆ, ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಕುಟುಂಬದವರಿಂದ ಸ್ವಲ್ಪ ಏನಾದರೂ ಅವ್ರ ಕಡೆಯಿಂದ ಏನಾದರೂ ಆಪೋಸ್ ಇರುತ್ತೆ, ಇಲ್ಲ ಕುಟುಂಬದಲ್ಲಿ ಏನಾದರೂ ಜಗಳ ಕದ್ಲ ಇದೆಲ್ಲ ಆಗ್ತಾ ಇರುತ್ತೆ, ಅದನ್ನು ನೋಡ್ಕೊಳ್ಬೇಕು. ಮತ್ತು ಆರನೇ ಮನೇಲಿ ಕುಜ ಇರೋದ್ರಿಂದ ಸ್ವಲ್ಪ ಹೇಳದ್ನಲ್ಲ ಇವಾಗ ಯಾರ ಜೊತೆ ಮಾತಾಡಬೇಕಾದ್ರೂ ಹುಷಾರಾಗಿ ಮಾತಾಡಬೇಕು ಅಂತ ಹೇಳ್ತೀನಿ. ನೋಡಿ, ಮೇಷರಾಶಿಯವರು ನಿಮಗೆ ಒಂದು ಸ್ವಿಚ್ ವರ್ಡ್ನ ಹೇಳ್ತಾ ಹೋಗ್ತೀನಿ. ಯಾಕಂದರೆ ಈ ವಾರದಲ್ಲಿ ನೀವು ಈ ವಾರದಲ್ಲಿ ಇದು ಯಾವ ರೀತಿ ಆದರೂ ಬೇಕಾದರೂ ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಮೇಷರಾಶಿಯವರು ಗುರು ಶುಕ್ರ ತುಂಬ ಚೆನ್ನಾಗಿದ್ದಾರೆ. ಯಾಕಂದರೆ ಎರಡನೇ ಮನೆ ಧನಸ್ಥಾನದ ಅಧಿಪತಿ ಶುಕ್ರ ಅವ್ರಿಗೆ ಮೂರನೇ ಮನೆಗೆ ಹೋಗಿದ್ದಾನೆ, ಗುರು ಅಲ್ಲೇ ಇದ್ದಾನೆ. ಹಾಗಾಗಿ ಮಿಥುನ ರಾಶಿಯಲ್ಲಿ ಗುರು ಶುಕ್ರ ಇರೋದ್ರಿಂದ ಮೇಷರಾಶಿಯವರು ಗುರು ಶುಕ್ರ ಅನ್ನೋದನ್ನ ನೀವು ಬರೀತಾ ಹೋಗಿ ಈ ಒಂದು ವಾರ ನೀವು ಮೇಷರಾಶಿಯವರು ಗುರು ಮತ್ತು ಶುಕ್ರ, ಗುರು ಶುಕ್ರ, ಗುರು ಶುಕ್ರ ಅಥವಾ ಶುಕ್ರ ಗುರು ಅನ್ನೋದನ್ನ ಬರೀತಾ ಹೋದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ.
ಒಂದು ವಾರ ನೀವು ಮಾಡಿ ನೋಡಿ, ನಿಮ್ಮ ಪಾಸಿಟಿವ್ ನೀವು ನೋಡ್ತೀರಾ. ಯಾಕಂದರೆ ಈ ಒಂದು ವಾರ ನೀವು ಎಲ್ಲಿ ಕೂತ್ರೆ ಅಲ್ಲಿ ಬರೆಯೋದು, ಅಥವಾ ನಿಮ್ಮ ರೂಮಲ್ಲಿ ನೀವು ಬೆಡ್ರೂಮಲ್ಲಿ ಮಲಗಿದಾಗ ಒಂದು ಪೇಜ್ ಒಂದು ಪೇಪರ್ ಎತ್ಕೊಂಡು ಅಟ್ಲೀಸ್ಟ್ ಮಲಗೋವಾಗ ಒಂದು ಹತ್ತು ಸತಿ ಗುರು ಶುಕ್ರ ಗುರು ಶುಕ್ರ. ಯಾಕಂದರೆ ಗ್ರಹಗಳನ್ನ ನೀವು ಪಾಸಿಟಿವ್ ಮಾಡ್ಕೊಂಡಾಗ ಖಂಡಿತ ನಿಮ್ಗೆ ನಿಮ್ಗೆ ಯಾವ ಗ್ರಹ ಚೆನ್ನಾಗಿದೆ, ಯಾವ ಗ್ರಹ ಕೆಟ್ಟಿದೆ ಅವ್ರನ್ನ ನೀವು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು. ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು ಅಂದರೆ ನಾವು ಗ್ರಹಗಳನ್ನ ಮುಟ್ಟೋಕ್ಕಾಗಲ್ಲ, ಟಚ್ ಮಾಡೋಕ್ಕಾಗಲ್ಲ. ಯಾವುದೋ ಒಂದು ದಿನ ಶನಿವಾರ ಒಂದು ದಿನ ಟೆಂಪಲ್ಗೆ ಹೋಗ್ತೀವಿ, ನವಗ್ರಹಗಳನ್ನ ಆರಾಧಿಸ್ತೀವಿ, ಸುಮ್ಮನಾಗ್ಬಿಡ್ತೀವಿ. ಅವತ್ತೊಂದು ದಿನ ಎಳ್ಳು ದೀಪ ಹಚ್ತೀವಿ, ಶನಿ ಟೆಂಪಲ್ಗೆ ಹೋಗ್ತೀವಿ, ಬಂದ್ಬಿಡ್ತೀವಿ, ನವಗ್ರಹನ ಸುತ್ತಬಿಟ್ಟು ಬಂದ್ಬಿಡ್ತೀವಿ. ಆದರೆ ದಿನ, ಯಾಕಂದರೆ ನಿಮ್ಮ ಈ ಒಂಬ ಗ್ರಹಗಳೇ ನಿಮ್ಮನ್ನ ನಿಮ್ಮನ್ನ ನಡೆಸೋದು. ಗ್ರಹಗಳು ಬದಲಾವಣೆ ಆಗಿದ ತಕ್ಷಣ ನಮ್ಮ ಜೀವನದಲ್ಲಿ ಏರುಪೇರಾಗೋದು ಕೂಡ ಇದೇ ಗ್ರಹಗಳಿಂದನೇ, ಯಾವ ದೇವರಿಂದನೂ ಅಲ್ಲ. ಹಾಗಾಗಿ ಇದೇ ಗ್ರಹಗಳನ್ನ ನೀವು ಚಾಂಟ್ ಮಾಡಬೇಕು. ಚಾಂಟ್ ಮಾಡಬೇಕಂದ್ರೆ ಪ್ರೇಯರ್ ಮಾಡಬೇಕು. ಯಾವಾಗಲೂ ನಿಮ್ಮ ಬಾಯಲ್ಲಿ ಬರ್ತಾ ಇರಬೇಕು, ನಮ್ಗೆ ಯಾವ್ದಾಗಲ್ಲ ಯಾವ್ದಾಗುತ್ತೆ ಅನ್ನೋದನ್ನು ಬರ್ತಾ ಇರ್ಬೇಕು. ಇವಾಗ ನಿಮ್ಗೆ ಏನಾದರೂ ಎಕ್ಸಾಮ್ ಬರಿಬೇಕಾದ್ರೆ ನೀವೇನಾದರೂ ಓದಿ ಅಂತಂದರೆ ಎಷ್ಟು ಚೆನ್ನಾಗಿ, ಯಾಕಂದರೆ ಎಕ್ಸಾಮ್ ಪಾಸ್ ಆಗೋದಕ್ಕೆ ಅದ್ರ ಬಗ್ಗೆ ಓದ್ತೀರಾ, ಅದನ್ನು ಎಕ್ಸಾಮ್ ರೂಪದಲ್ಲಿ ಬರೀತೀರಾ. ಹೀಗೆ ಇದೇ ರೀತಿ ಗ್ರಹಗಳನ್ನ ಚಾಂಟ್ ಮಾಡಿ ಬರ್ಕೊಳ್ಳಿ, ಚಾಂಟ್ ಮಾಡಿ ಬರೀರಿ. ನೀವು ಮಲಗಿದಾಗ ಒಂದು ಹತ್ತು ಸತಿ ಬರೀರಿ, ಬೆಳಗ್ಗೆ ಎದ್ದಾಗ ಒಂದು ಎದ್ದಾಗ ಒಂದು ಐದು ಸತಿ ಬರೀರಿ. ಹೀಗೆ ಈ ವಾರ ಪೂರ್ತಿ ಇದನ್ನು ಬರೀರಿ. ಖಂಡಿತವಾಗ್ಲೂ ಮೇಷರಾಶಿಯವ್ರು ಅಂದ್ಕೊಂಡಿರೋ ಕೆಲಸವನ್ನು ಮಾಡ್ತೀರಾ, ಮತ್ತು ನಿಮ್ಮ ಕುಟುಂಬದ ಸಮಸ್ಯೆ ಕೂಡ ತುಂಬ ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ, ಮೇಷರಾಶಿಯವರು ಗುರು ಶುಕ್ರ ಗುರು ಶುಕ್ರ ಗುರು ಶುಕ್ರ ಅನ್ನೋದನ್ನ ನಾನೇ ಇವಾಗ ಆರು ಏಳು ಸತಿ ಹೇಳ್ಬಿಟ್ಟೆ. ಅದು ಒಂದು ಸತಿ ಹೇಳ್ದಾಗೂ ನಿಮಗೆ ಪಾಸಿಟಿವ್ ಜಾಸ್ತಿ ಆಗುತ್ತೆ. ಹಾಗೆ ಹತ್ತು ಸತಿ ಹೇಳಿದಾಗ ಅದ್ರ ಪಾಸಿಟಿವ್ ಇನ್ನೂ ಜಾಸ್ತಿ ಆಗುತ್ತೆ, ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ಮೇಷರಾಶಿಯವರು ಗುರು ಶುಕ್ರ ಗುರು ಶುಕ್ರ ಅಂತ ಬರೀತಾ ಹೋಗಿ. ಈ ವಾರ ಪೂರ್ತಿ ನೀವು ಎಲ್ಲಿದ್ರೆ ಅಲ್ಲಿ ಒಂದು ಪೇಪರಲ್ಲಿ ಬರೀರಿ, ಅಥವಾ ಕೂತಿರೋ ಜಾಗದಲ್ಲಿ ನಿಮ್ಗೆ ಎಲ್ಲೂ ಪೇಪರ್ ಸಿಕ್ಕಿಲ್ಲ ಅಂದರೆ ಅಟ್ಲೀಸ್ಟ್ ಎಲ್ಲಿರ್ತೀರೋ ಅಲ್ಲಿ ಅದನ್ನು ಈ ಥರ ಬರೆಯೋಕ್ಕೆ ಶುರು ಮಾಡಿ, ಹೇಳ್ಕೊಂಡು ಬರೀತಾ ಎಲ್ಲಿದ್ರೆ ಅಲ್ಲಿ ಕೈಯಲ್ಲೇ ಈ ಥರ ಬರ್ಕೊಳಕ್ಕೆ ಶುರು ಮಾಡಿ, ಕೈ ಮೇಲೆ ಬರ್ಕೊಳಕ್ಕೆ ಶುರು ಮಾಡಿ. ಆವಾಗ ನಿಮ್ಮ ಬಾಯಲ್ಲಿ ಒಂದು ನೂರು ಸತಿ ಆದರೂ ಬರುತ್ತೆ ಗುರು ಶುಕ್ರ ಗುರು ಶುಕ್ರ ಅಂತ. ಸೊ ಮೇಷರಾಶಿಯವರೆಲ್ರಿಗೂ ಹೇಳ್ತೀನಿ, ಗುರು ಶುಕ್ರ ಅನ್ನೋದನ್ನು ಬರ್ಕೊಳ್ತಾ ಹೋದರೆ ಈ ವಾರ ಖಂಡಿತವಾಗ್ಲೂ ನಿಮಗೆ ಪಾಸಿಟಿವ್ ಆಗುತ್ತೆ. ನೀವು ಯಾವ ಒಂದು ಕಷ್ಟ ಇರುತ್ತೋ ಆ ಕಷ್ಟದಿಂದ ಹೊರಗಡೆ ಬರ್ತೀರ ಅಂತ ಹೇಳ್ತೀನಿ. ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿ.
ವೃಷಭ ರಾಶಿಯವರಿಗೆ ಸಿಕ್ಕಾಪಟ್ಟೆ ಯೋಗ. ಈ ವಾರ ತುಂಬ ಚೆನ್ನಾಗಿರ್ತೀರ ವೃಷಭ ರಾಶಿಯವರು. ಯಾಕಂದರೆ ವೃಷಭ ರಾಶಿ ಧನ ಗು ರಾಶಿಯಾಧಿಪತಿ ಶುಕ್ರ ಮತ್ತು ಗುರು ಧನಸ್ಥಾನದಲ್ಲಿರೋದ್ರಿಂದ ಯಾವ ಒಂದು ಕೆಲಸ ಮಾಡಿದ್ರು ಯೋಗ ಅಂತ ಹೇಳ್ತೀನಿ. ಯಾವುದೋ ಒಂದೊಂದು ಟೈಮ್ ಅಂತ ಹೇಳಿದೆ, ಬಟ್ ಈ ವಾರ ತುಂಬ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರು ನೋಡಿ, ನೀವು ಏನೇ ಮಾಡಿ ಎಲ್ಲಿ ಒಂದು ಕಲ್ಲು ಹಾಕಿದ್ರು ಕೂಡ ನಿಮ್ಗೆ ಈ ವಾರ ತುಂಬ ಸಕ್ಸಸ್ ಆಗುತ್ತೆ. ತುಂಬ ದುಡ್ಡನ್ನು ನೋಡ್ತೀರಾ, ಹಾಗೆ ನಿಮ್ಮ ವ್ಯವಹಾರಗಳು ಕೂಡ ನಿಮಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರು ನೋಡಿ, ಗುರು ಶುಕ್ರ ಎರಡನೇ ಮನೇಲಿ, ಗುರು ಶುಕ್ರ, ಮೂರನೇ ಮನೇಲಿ ಬುಧ, ಹಾಗೆ ನಾಲ್ಕನೇ ಮನೇಲಿ ಸೂರ್ಯ. ಹೀಗೆ ಏನು ಒಂದು ಗೌರ್ಮೆಂಟ್ ಜಾಬ್ಗೆ ನೀವು ಅಪ್ಲೈ ಮಾಡಿರ್ತೀರಾ, ಖಂಡಿತವಾಗ್ಲೂ ನಿಮಗೆ ಕೆಲಸ ಸಿಕ್ಕುವಂಥ ಚಾನ್ಸಸ್ ಆಗಿರುತ್ತೆ. ಅಥವಾ ಆಗ ಸರ್ಕಾರದಿಂದ ಯಾವುದಾದ್ರೂ ಒಂದು ಬೆನಿಫಿಟ್ಟು ನಿಮಗೆ ವೃಷಭ ರಾಶಿಯವ್ರಿಗಾಗಿರುತ್ತೆ. ಮೂರನೇ ಮನೇಲಿ ಬುಧ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಮ ಯಾರಾದರೂ ಹಳೆ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ಶಿಪ್ ಆಗಿರ್ಬೋದು, ಯಾವುದೋ ಒಂದು ಕಡೆಯಿಂದ ನಿಮ್ಮ ಬಿಸ್ನೆಸ್ಸು ಡೆವಲಪ್ ಆಗ್ತಾ ಹೋಗುತ್ತೆ. ನಾವೇನೇ ಒಂದು ಕೆಲಸ ಮಾಡಿದ್ರು ಅದು ಡೆವಲಪ್ ಆದ್ರೇ ನಮ್ಗೆ ಅದರಿಂದ ನಿಮಗೆ ಲಾಭ ಬರೋಂಥದ್ದು. ಹಾಗೆ ಇಲ್ಲ ಸುಮ್ಮನೆ ಕೂತ್ಕೊಂಡ್ರೆ ಯಾರೂ ನಮಗೆ ದುಡ್ಡು ಕೊಡೋದಿಲ್ಲ. ಹಾಗೆ ನೋಡಿ, ಕುಜ ಕುಜ ಒಬ್ಬ ನಿಮಗೆ ಐದನೇ ಮನೇಲಿ ಕುಜ ಇರೋದ್ರಿಂದ ನಿಮ್ಮ ಮಕ್ಕಳು ಯಾರಿಗೆ ಮಕ್ಕಳಾಗಿಲ್ಲ ಅವ್ರಿಗೆ ಕೂಡ ವೃಷಭ ರಾಶಿಯವರಿಗೆ ಮಕ್ಕಳಾಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಅದು ಬಂದು ಬುಧನ ಮನೆ ಆಗಿರುತ್ತೆ. ಬುಧ ಕೂಡ ತುಂಬ ಆ ಮನೆಗೆ ಅವನು ಹನ್ನೊಂದನೇ ಮನೇಲಿ ಇರ್ತಾನೆ. ಹಾಗಾಗಿ ಎಲ್ಲ ಕಡೆಯಿಂದನೂ ನಿಮ್ಗೆ ಲಾಭ ಅಂತಲೇ ಹೇಳ್ತೀನಿ. ಮತ್ತು ನೋಡಿ, ರಾಹು ಮತ್ತು ಶನಿ, ಶನಿ ಬಂದು ನಿಮಗೆ ಹನ್ನೊಂದನೇ ಮನೇಲಿ ಶನಿ. ಯಾಕಂದರೆ ನಿಮ್ಮ ಒಂದು ಹತ್ತು ಮತ್ತು ಒಂಬತ್ತು ಮತ್ತು ಹತ್ತನೇವನು ಹನ್ನೊಂದನೇ ಮನೆಗೆ ಬಂದಿದ್ದಾನೆ, ಅದು ಕೂಡ ಯೋಗ ಅಂತ ಹೇಳ್ಬೋದು. ರಾಹು ಕೂಡ ನಿಮಗೆ ಹತ್ತನೇ ಮನೇಲಿ ಇರ್ತಾನೆ. ಸೊ ನಿಮಗೆ ಏನು ಕೆಲಸ ಮಾಡಿದ್ರು ವೃಷಭ ರಾಶಿಯವರಿಗೆ ಈ ವಾರ ತುಂಬ ಸಕ್ಸಸ್ ಅಂತ ಹೇಳ್ತೀನಿ. ವೃಷಭ ರಾಶಿಯವರು ಏನು ಕೆಲಸ ಬೇಕಾದರೂ ಮಾಡ್ಬೋದು, ಲಾಭವನ್ನು ಕೂಡ ನೋಡ್ತೀರಾ ಪ್ರತಿಯೊಂದು. ಅದರಲ್ಲೂ ಶೇರ್ ಮಾರ್ಕೆಟಲ್ಲಿ ಏನಾದರೂ ಹಾಕಿದರೆ ನೀವು ಶೇರ್ ಮಾರ್ಕೆಟ್ ಆಗಿರ್ಬೋದು, ಅಟ್ಲೀಸ್ಟು ಒಂದು ಸಣ್ಣ ಬಳೆ ಅಂಗಡಿ ಆಗಿರ್ಬೋದು, ಹೂವಿನ ಅಂಗಡಿ ಆಗಿರ್ಬೋದು, ಸಣ್ಣ ಟೀ ಅಂಗಡಿ ಆಗಿರ್ಬೋದು, ವೃಷಭ ರಾಶಿಯವರು ಏನಾದರೂ ಇದ್ದರೆ, ಈ ಥರ ಅಂಗಡಿಯವರು, ಈ ಥರ ಒಂದು ಕೆಲಸದವ್ರು ಇದ್ದರೆ ಖಂಡಿತವಾಗ್ಲೂ ನಿಮಗೆ ಲಾಭದಲ್ಲಿ ಲಾಭ ಆಗುತ್ತೆ. ವೃಷಭ ರಾಶಿಯವರು ಈ ಈ ವಾರ ನೀವು ಕಣ್ಣು ಮುಚ್ಕೊಂಡು, ಈ ವಾರ ಅನ್ನೋದಕ್ಕಿಂತ ನಿಮಗೆ ತುಂಬ ಚೆನ್ನಾಗಿದೆ. ಎಲ್ಲೋ ಮಾತಲ್ಲಿ ಒಂದೊಂದು ಕಡೆ ಸಿಕ್ಕಾಕೊಳ್ತೀರಿ ಅಷ್ಟೇ ಹೊರತು ತುಂಬ ಖಂಡಿತವಾಗ್ಲೂ ನಿಮಗೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತೀನಿ.